ಫ್ರೆಂಡ್ಸ್, ಇಲ್ಲಿ ವೋಟಿಂಗ್ ಮಾಡೋದು ಹೇಗೆ ಅಂತ ಹೇಳಿದರೆ, ನಾವು ಜಿಯೋ ಹಾಟ್ಸ್ಟಾರ್ ಅನ್ನೋಂಥ ಒಂದು ಅಪ್ಲಿಕೇಶನ್ಸ್ ನೋಡಿ ಅಲ್ಲಿ ಮೇಲೆ ಕಾಣ್ತಾ ಇದೆ ನೋಡಿ. ಸೊ ಅದನ್ನ ನಾವು ಪ್ಲೇಸ್ಟೋರಲ್ಲೇ ಡೌನ್ಲೋಡ್ ಡೌನ್ಲೋಡ್ ಮಾಡ್ಕೊಳ್ಬೇಕು. ಸೊ ನಮ್ಮ ಪ್ಲೇಸ್ಟೋರ್ಗೆ ಹೋಗಿ ಜಿಯೋ ಹಾಟ್ಸ್ಟಾರ್ ಅಂತ ನಾವು ಟೈಪ್ ಮಾಡಿದ ಕೂಡಲೇ ಈ ಥರ ಕಾಣುತ್ತೆ ನಿಮಗೆ. ಅದನ್ನ ನಾವು ಡೌನ್ಲೋಡ್ ಮಾಡ್ಕೊಳ್ಬೇಕು ಆ ಆ್ಯಪನ್ನು. ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಆ್ಯಪನ್ನು ಓಪನ್ ಮಾಡಿ. ಸೊ ಓಪನ್ ಮಾಡಿದ ಕೂಡಲೇ ಅಲ್ಲಿ ಕೆಳಗೆ ನಮಗೆ ಸರ್ಚ್ ಅನ್ನುವಂಥ ಬಟನ್ ಸಿಗುತ್ತೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಸರ್ಚ್ ಅಂತ ಇದೆ. ಸೊ ಅಲ್ಲಿ ನೀವು ಸರ್ಚ್ ಅಂತ ಕೊಟ್ಟು ಮೇಲೆ ಬಿಗ್ ಬಾಸಲ್ಲಿ ಫೋಟೋಸ್ ಬರುತ್ತೆ. ಬರದಿದ್ದರೆ ನೀವು ಬಿಗ್ ಬಾಸ್ ಟ್ವೆಲ್ ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ಕೂಡಲೇ ಬಿಗ್ ಬಾಸ್ ಟ್ವೆಲ್ ಬರುತ್ತೆ. ನಿಮಗೆ ವೀಡಿಯೋಗಳನ್ನ ನೋಡುವಾಗಲೇ ಗೊತ್ತಾಗುತ್ತೆ, ಗಿಲ್ಲಿ, ರಕ್ಷಿತಾ ಅವ್ರದ್ದೆಲ್ಲ ವೀಡಿಯೋಸ್ಗಳಿದೆ. ಸೊ ಅಲ್ಲಿ ಯಾವುದಾದ್ರೂ ಒಂದು ವೀಡಿಯೋ ಮೇಲೆ ನೀವು ಈ ಥರ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ಕೂಡಲೇ ಅಲ್ಲಿ ಸೈಡಲ್ಲಿ ನಿಮಗೆ ವೋಟ್ ಅನ್ನುವಂಥ ಒಂದು ಆಪ್ಷನ್ಸ್ ಬರುತ್ತೆ ನೋಡಿ. ವೀಡಿಯೋ ಪ್ಲೇ ಆಗ್ತಾ ಇದೆ. ಸೊ ಅಲ್ಲಿ ನೋಡಿ, ಸೈಡಲ್ಲಿ ವೋಟ್ ಅಂತ ಹೇಳಿ ಒಂದು ಚಿಕ್ಕ ಆಪ್ಷನ್ಸ್ ಕಾಣುತ್ತೆ, V O T E vote. So ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಅದರ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ ಅಲ್ಲಿ ಎಲ್ಲ ಕಂಟೆಸ್ಟೆಂಟ್ಗಳು, ಯಾರೆಲ್ಲ ಫೈನಲ್ ಕಂಟೆಸ್ಟೆಂಟ್ಸ್ ಇದ್ದಾರೆ ಅವ್ರದ್ದೆಲ್ಲ ಫೋಟೋಸ್ಗಳು ಬರುತ್ತೆ. ಆ ಫೋಟೋಗಳ ಮೇಲೆ ನಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರಿದ್ದಾರೆ, ಸೊ ಅವರ ಫೋಟೋಸ್ ಮೇಲೆ ಕ್ಲಿಕ್ ಮಾಡಿದ್ರೆ, ನಾನಿಲ್ಲಿ ರಕ್ಷಿತನಿಗೆ ವೋಟ್ ಮಾಡ್ತಾ ಇದ್ದೀನಿ. ಸೊ ಅದ್ರ ಮೇಲೇ ಈ ಥರ ಟ್ಯಾಪ್ ಮಾಡ್ತಾ ಹೋಗಬೇಕು. ಒಬ್ಬರಿಗೆ ನೈಂಟಿ ನೈನ್ ವೋಟ್ ತನಕ ಹಾಕ್ಬೋದು. ಸೊ ನಾನಿಲ್ಲಿ ರಕ್ಷಿತನಿಗೆ ನೈಂಟಿ ನೈನ್ ವೋಟ್ ತನಕ ಹಾಕ್ತಾ ಇದ್ದೀನಿ. ವೋಟ್ ಔಟ್ ಹಾಕಿ ಇಲ್ಲಿ ಕೆಳಗೆ ನೋಡಿ ಡನ್ ಅಂತ ಆಪ್ಷನ್ ಇದೆ. ಸೊ ಅದನ್ನ ಕ್ಲಿಕ್ ಮಾಡಿದ್ರೆ ವೋಟಿಂಗ್ ಪ್ರೋಸೆಸ್ ಮುಗಿಯುತ್ತೆ. ಸೊ ಇಲ್ಲಿ ಮೆನ್ಷನ್ ಮಾಡಿರೋ ಪ್ರಕಾರ ಸಂಡೇ ಹತ್ತು ಗಂಟೆವರೆಗೂ, ನಾಳೆ ಬೆಳಿಗ್ಗೆ ಹತ್ತು ಗಂಟೆವರೆಗೂ ವೋಟಿಂಗ್ ಪೋಲ್ ಓಪನ್ ಇದೆ. ಸೊ ಆದಷ್ಟು ಬೇಗ ಎಲ್ಲರೂ ವೋಟ್ ಮಾಡಿ, ರಕ್ಷಿತನಿಗೆ ಸಪೋರ್ಟ್ ಮಾಡಿ.
ಎಲ್ಲೆ ಬೊಲ್ಪು ಪತ್ತು ಗಂಟೆ ಮುಟ್ಟ ಟೈಮ್ ಉಂಡು ವೋಟ್ ಪಾಡರೆ. ಪತ್ತು ಗಂಟೆಗೆ ಎಂಡ್ ಆಪುಂಡು. ಸೊ ಐರ್ದ್ ದುಂಬು ಮಾತೆರ್ಲ ವೋಟ್ ಪಾಡ್ಲೆ, ರಕ್ಷಿತಾಗ್ ಸಪೋರ್ಟ್ ಮನ್ಪುಗ.